ಆತ ಫ್ಯಾಷನ್ ಟೆಕ್ನಾಲಜಿ ಸ್ಟೂಡೆಂಟ್. channapatna ದ ಬೊಂಬೆಗಳಿಂದ ಪ್ರೇರಿತನಾಗಿ watch ತಯಾರಿಸಿದ್ದಾನೆ. ಆ ವಾಚ್ಗೆ ವಿಶ್ವ ಮನ್ನಣೆ ಸಿಕ್ಕಿದೆ. ಸರ್ಕಾರವು ಆತನಿಗೆ ಶಭಾಷ್ ಹೇಳಿದೆ.
ಈತ ಪೃಥ್ವಿರಾಜ್ ಚೌಧರಿ. ಕೋಲ್ಕತ್ತಾ ಮೂಲದ ಈತ HSR ಲೇಔಟ್ನಲ್ಲಿ ವಾಸವಿದ್ದಾನೆ. ರಾಷ್ಟ್ರೀಯ ಫ್ಯಾಷನ್ ಟೆಕ್ನಾಲಜಿ ಸಂಸ್ಥೆಯ ವಿದ್ಯಾರ್ಥಿಯಾಗಿರುವ ಪೃಥ್ವಿರಾಜ್ ರೀಸೈಕಲ್ ವಸ್ತುಗಳಿಂದ watch ತಯಾರಿಸಿದ್ದಾನೆ. channapatna ದ ಬೊಂಬೆಗಳಿಂದ ಪ್ರೇರಿತಗೊಂಡು ವಾಚ್ನ ಡಯಲ್ಗಳನ್ನ ಮಾಡಿದ್ದಾನೆ. ಇದಕ್ಕೆ ಅಂತಾರಾಷ್ಟ್ರೀಯ ಪೇಟೆಂಟ್ ಕೂಡ ಸಿಕ್ಕಿದ್ದು ಪೃಥ್ವಿಗೆ ಎಲ್ಲರೂ ಶಾಬಾಸ್ ಹೇಳ್ತಿದ್ದಾರೆ.
This project started with love and tumba love and respect for the craft Channapatna, and it's a tribute to the artisan for the craft Channapatna and how they are taking it globally. So as an Indian designer, me personally, I think that our country India, what they gave us, what the people of India gave us, we should take it forward to the global international people.
ಪರಿಸರ ಸ್ನೇಹಿ watch ತಯಾರಿಕೆಗೆ ಒಂದು ವರ್ಷ ಪೃಥ್ವಿರಾಜ್ ಶ್ರಮ ಹಾಕಿದ್ದಾರೆ. ಇದೀಗ ಈತನ ಶ್ರಮಕ್ಕೆ ಅಂತಾರಾಷ್ಟ್ರೀಯ ಮನ್ನಣೆ ಸಿಕ್ಕಿದೆ. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಎಕ್ಸ್ ಖಾತೆಯಲ್ಲಿ ಮೆಚ್ಚುಗೆಯ ಟ್ವೀಟ್ ಮಾಡಿದ್ರು. ಒಟ್ನಲ್ಲಿ ಪೃಥ್ವಿರಾಜ್ನ ಕರ್ನಾಟಕದ ಒಲವಿಗೆ ಜಾಗತಿಕ ಮಟ್ಟದಲ್ಲಿ ಖ್ಯಾತಿ ಸಿಕ್ಕಿದ್ದು, ಅನೇಕರು ಇವರ ಈ ವಾಚ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ವಿನಯ್ ಕುಮಾರ್ ಕಾಶಪ್ಪನವರ್, TV9 Bengaluru.